ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದು ಪ್ರಪಂಚದಲ್ಲಿಯೇ ಅತ್ಯಂತ ಉದ್ದದ ಆಂಜನೇಯ ಸ್ವಾಮಿಯ ಮೂರ್ತಿ ಕಣ್ರಿ. ಸುಮಾರು 161 ಅಡಿ ಉದ್ದದ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ನೀವು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲಿ ಕಾಣಬಹುದು ಕಣ್ರಿ. ಇದು ಪ್ರಪಂಚದಲ್ಲಿಯೇ ಅತ್ಯಂತ ಉದ್ದನಾದ ಪಂಚಮುಖಿ ಆಂಜನೇಯನ ಮೂರ್ತಿಯನ್ನು ನೀವಿಲ್ಲಿ ಕಾಣಬಹುದು ಪ್ರಿಯ ವೀಕ್ಷಕರೇ. ನೀವು ಕುಣಿಗಲ್ನಿಂದ ಹಾಸನ ಹಾಗೂ ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿಗೆ ತೆರಳುವ ಮಾರ್ಗ ಮಧ್ಯ ಕುಣಿಗಲ್ನಿಂದ ಸುಮಾರು 2 ಕಿಲೋಮೀಟರ್ ಮುಂದೆ ಸಾಗಿದರೆ ನೀವು ಅಲ್ಲಿಂದ ಎಡಭಾಗದಲ್ಲಿ ಈ ಸನ್ನಿಧಾನಕ್ಕೆ ತೆರಳಬಹುದು. ಅಲ್ಲಿಂದ ನಿಮಗೆ ಸುಮಾರು 1 ಕಿಲೋಮೀಟರ್ ದೂರ ಕ್ರಮಿಸಿದರೆ ಈ ಸನ್ನಿಧಾನ ನಿಮಗೆ ಸಿಗುತ್ತದೆ. ಇಲ್ಲಿ ಮತ್ತೂ ಒಂದು ವಿಶೇಷ ಎಂದರೆ ಶ್ರೀ ಶನೀಶ್ವರ ಸ್ವಾಮಿಯ ಸನ್ನಿಧಾನ, ಶ್ರೀ ಪಂಚಮುಖಿ ಆಂಜನೇಯನ 161 ಅಡಿ ಉದ್ದದ ಆಂಜನೇಯ ಪಂಚಮುಖಿ ಮೂರ್ತಿ ಹಾಗೂ ಉದ್ಭವ ಬಸವಣ್ಣನನ್ನು ತಾವಿಲ್ಲಿ ಒಂದೇ ಸ್ಥಳದಲ್ಲಿ ನೋಡಬಹುದು ಕಣ್ರಿ. ಇದು ಈ ಸ್ಥಳದ ವಿಶೇಷ. ಇಲ್ಲಿಗೆ ಪ್ರತಿದಿನ ಸಾವಿರಾರು ಭಕ್ತಾದಿಗಳು ಬಂದು ಈ 161 ಅಡಿ ಉದ್ದದ ಆಂಜನೇಯ ಮೂರ್ತಿಯನ್ನು ಇಲ್ಲಿ ದರ್ಶನ ಪಡೆದು ಇಲ್ಲಿ ಪಾವನ ಪುನೀತರಾಗಿ ಹೋಗುತ್ತಾರೆ ಕಣ್ರಿ. ಅತ್ಯಂತ ಸುಮಧುರವಾದಂಥ ನಾವಿಲ್ಲಿ ಈಗ ಆ ದೇವಸ್ಥಾನಕ್ಕೆ ತೆರಳುತ್ತಿರುವಂಥ ಮಾರ್ಗದ ಸ್ಥಳವನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ಕುಣಿಗಲ್ನಿಂದ ನೀವು ಹಾಸನ ಹಾಗೂ ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿಗೆ ತಲುಪುವ ಮಾರ್ಗ ಮಧ್ಯೆ ಕುಣಿಗಲ್ನಿಂದ 2 ಕಿಲೋಮೀಟರ್ ಕ್ರಮಿಸಿದರೆ ಅಲ್ಲಿಂದ ನೀವು ಎಡಭಾಗದ ಆರ್ಚ್ನೊಳಗೆ ಹೋದರೆ ಅಲ್ಲಿಂದ ಸುಮಾರು 1-1.5 ಕಿಲೋಮೀಟರ್ ಸ್ವಲ್ಪ ಕಚ್ಚಾ ದಾರಿ ಎನ್ನಬಹುದು. ಆ ದಾರಿಯಲ್ಲಿ ಕ್ರಮಿಸಿದರೆ ಈ ಸನ್ನಿಧಾನವು ನಿಮಗೆ ಕಾಣಲು ಸಿಗುತ್ತದೆ ಕಣ್ರಿ. ನೋಡಲು ಅತ್ಯಂತ ಬಲು ಸೊಗಸಾದ 161 ಅಡಿ ಎತ್ತರದ ಪಂಚಮುಖಿ ಆಂಜನೇಯ ಸ್ಟ್ಯಾಚ್ಯೂವನ್ನು ತಾವಿಲ್ಲಿ ಕಾಣಬಹುದು. ಇದು ಪ್ರಪಂಚದಲ್ಲಿಯೇ ಎಲ್ಲೂ ಇಲ್ಲದಂಥ ಎಷ್ಟೊಂದು ಎತ್ತರದ ಪಂಚಮುಖಿ ಆಂಜನೇಯನ ಸ್ಟ್ಯಾಚ್ಯೂ ನೀವು ಈ ಸ್ಥಳದಲ್ಲಿ ನೋಡಬಹುದು. ನಾವಲ್ಲಿ ಆ ಕಚ್ಚಾ ದಾರಿಯಲ್ಲಿ ನಮ್ಮ ಕಾರಿನಲ್ಲಿ ಪ್ರಯಾಣ ಬೆಳೆಸುತ್ತಿದ್ದೇವೆ. ನೋಡ್ರಿ, ಅತ್ಯಂತ ಸುಮಧುರವಾದಂಥ ಆಂಜನೇಯನ ದರ್ಶನ ನಿಮಗೀಗ ಇಲ್ಲಿ ಆಗುತ್ತದೆ ಪ್ರಿಯ ವೀಕ್ಷಕರೇ. ಇಡೀ ಪ್ರಪಂಚದಲ್ಲಿಯೇ ಇಷ್ಟೊಂದು ಎತ್ತರದ ಪಂಚಮುಖಿ ಆಂಜನೇಯ ವಿಗ್ರಹವನ್ನು ನೀವು ಎಲ್ಲೂ ನೋಡಲು ಸಾಧ್ಯವಿಲ್ಲ ಕಣ್ರಿ. ಇದು ನೀವು ಕುಣಿಗಲ್ ತಾಲೂಕಿನಲ್ಲಿ ಮಾತ್ರ ಈ ಪಂಚಮುಖಿ ಆಂಜನೇಯನ ದರ್ಶನ ಪಡೆದು ಪಾವನ ಪವಿತ್ರರಾಗಬಹುದು ಪ್ರಿಯ ವೀಕ್ಷಕರೇ. ಇದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲಿ ಈ ಪಂಚಮುಖಿ ಆಂಜನೇಯನ 161 ಅಡಿ ಎತ್ತರದ ಈ ವಿಗ್ರಹವನ್ನು ನೀವು ಇಲ್ಲಿ ನೋಡಬಹುದು ಪ್ರಿಯ ವೀಕ್ಷಕರೇ. ಅತ್ಯಂತ ಸುಮಧುರವಾದ ವಾತಾವರಣದಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಂಡಿದ್ದು, ಇದು ಪಂಚಮುಖಿ ಆಂಜನೇಯನ 161 ಅಡಿ ಎತ್ತರದ ವಿಗ್ರಹ ಇತ್ತೀಚೆಗಷ್ಟೇ ನಿರ್ಮಾಣಗೊಂಡಿದೆ ಎಂದು ಅಲ್ಲಿ ನಾವು ತೆರಳಿದಾಗ ನಮಗೆ ಅಲ್ಲಿನ ವಿಚಾರ ತಿಳಿದು ಬಂತು ಕಣ್ರಿ. ಅತ್ಯಂತ ಸೊಗಸಾದಂತಹ ಈ ಸನ್ನಿಧಾನಕ್ಕೆ ತಾವು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ತಂಗಲು ಕೊಠಡಿಯ ವ್ಯವಸ್ಥೆಗಳು ಇದೆ. ಕೊಠಡಿಗೆ 800 ರು ಎಂದು ಅಲ್ಲಿಯೇ ನಾಮಫಲಕವನ್ನು ಹಾಕಿದ್ದಾರೆ. ಮತ್ತು ಪ್ರತಿದಿನ ಇಲ್ಲಿ ಭೋಜನ ವ್ಯವಸ್ಥೆಗಳಿದ್ದು, ನೂರಾರು ಭಕ್ತರು ಪ್ರತಿದಿನ ಇಲ್ಲಿಗೆ ಬಂದು ಆಂಜನೇಯನ ಸ್ವಾಮಿ ಹಾಗೂ ಉದ್ಭವ ಬಸವಣ್ಣನ ಮತ್ತು ಶನೀಶ್ವರ ಸ್ವಾಮಿಯ ದರ್ಶನ ಪಡೆದು ಪಾವನ ಪವಿತ್ರರಾಗಿ ತೆರಳುತ್ತಾರೆ ಕಣ್ರಿ. ನೀವು ಒಮ್ಮೆ ಈ ಸ್ಥಳಕ್ಕೆ ಬರಬೇಕು ಎಂದರೆ ತುಮಕೂರಿನಿಂದ ಕುಣಿಗಲ್ ಬಂದು ಕುಣಿಗಲ್ನಿಂದ ಹಾಸನ ಹಾಗೂ ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿಗೆ ತೆರಳುವ ಮಾರ್ಗ ಮಧ್ಯೆ ಕೇವಲ 2 ಕಿಲೋಮೀಟರ್ ಕ್ರಮಿಸಿದರೆ ಅಲ್ಲಿ ನಿಮಗೆ ಎಡಭಾಗದಲ್ಲಿ ಒಂದು ಆರ್ಚ್ ಸಿಗುತ್ತದೆ. ಆ ಆರ್ಚಿನೊಳಗೆ ನೀವು ಕೇವಲ 1-1.5 ಕಿಲೋಮೀಟರ್ ಕ್ರಮಿಸಿದರೆ ಈ ಸನ್ನಿಧಾನದ ಸಮೀಪಕ್ಕೆ ತಾವು ತೆರಳಬಹುದು ಪ್ರಿಯ ವೀಕ್ಷಕರೇ. ಇಂದೇ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನಮ್ಮ ಉದ್ಯಮವನ್ನು ಹರಿಸಿ ಪ್ರಿಯ ವೀಕ್ಷಕರೇ. ನೋಡ್ರಿ, ಇಲ್ಲಿ ಪ್ರವಾಸಿಗರ ಕಾರುಗಳು ಹಾಗೂ ಎಲ್ಲ ರೀತಿಯ ವಾಹನಗಳು ಇಲ್ಲಿ ಪ್ರವಾಸಿಗರನ್ನು ಈ 161 ಅಡಿಯ ಉದ್ದದ ಆಂಜನೇಯ ವಿಗ್ರಹ ಕೈ ಬೀಸಿ ಕರೆಯುತ್ತಿರುವುದನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ನೋಡ್ರಿ, ಇದು ದ್ವಾರ ಬಾಗಿಲು. ಇಲ್ಲಿಯೇ ಈ ಆಂಜನೇಯನ 161 ಅಡಿ ವಿಗ್ರಹ ನಿರ್ಮಾಣವಾಗಿದೆ. ನೋಡ್ರಿ, ಎಂಥ ಅದ್ಭುತವಾದಂತಹ ಆಂಜನೇಯನ 161 ಅಡಿ ವಿಗ್ರಹವನ್ನು ನೀವಿಲ್ಲಿ CN23 news ಚಾನಲ್ನಲ್ಲಿ ವೀಕ್ಷಿಸಿ ಪ್ರಿಯ ಬಂಧುಗಳೇ.
ಇವಾಗ ಮೀಸಲಾತಿ ಕ್ಲಿಯರ್ ಮಾಡಿ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅಸಾಧ್ಯಂ ಸಾಧಕಂ ದೇವ ಅಸಾಧ್ಯಂ ತವ ಕಿಂ ಪರಂ. ಶ್ರೀರಾಮದೂತಂ ಕೃಪಾ ಸಿಂಧುಂ ಭಕ್ತಕಾರ್ಯಂ ಸಾಧಯತಿ. ಅಂಜನಿ ಗರ್ಭ ಸಂಭೂತ ಸುಗ್ರೀವ ಸತ್ಯವ್ರತ ರಾಮಪ್ರಿಯ ನಮಸ್ತುಭ್ಯಂ ಶ್ರೀ ಹನುಮಾನ್ ಪಾಹಿ ಮಾಂ. ಬುದ್ಧಿರ್ಬಲಂ ಯಶೋಧೈರ್ಯಂ ಯೋಗಕ್ಷೇಮಂ ವಹಾಮ್ಯಹಂ. ಅಜಾಡ್ಯಂ ವಾಕ್ಪಟುತ್ವಂ ಚ
ಏನು ರೇಟ್ ಸರ್ ಇದೆಲ್ಲ?
150, 150 ಸ್ವಾಮಿ. ಯಾವಾಗ ಬೇಕಾದ್ರೂ ತಗೊಂಡೋಗಿ.
ನಮ್ಮದು ಯೂಟ್ಯೂಬ್ ಇದೆ, ಅದಕ್ಕೆ ಒಂದು ಇದು ಮಾಡ್ತಿದ್ದೀವಿ ವಿಡಿಯೋ.
ಹಾಂ.
ಯೂಟ್ಯೂಬಿಗೆ ಒಂದು ಇದು ಮಾಡ್ತಿದ್ದೀವಿ ವಿಡಿಯೋ.
ಸರ್, ಅಲ್ಲಿ ಅನಿಲ್ ಅಂತ ಅವ್ರೆ, ಅವ್ರು ಕೇಳ್ಬೇಕು ಸ್ವಾಮಿ. ಸ್ವಾಮಿ, ಆಫ್ ಮಾಡಿ. ಅನಿಲ್ ಅಂತ ಅವ್ರೆ.
ನಾನು ಇಲ್ಲೇ ಯಾವುದೋ ಒಂದು ಇದಿತ್ತು ಮರ ಟೆಂಪಲ್ ಅಂದಿವೆ. ಆಂಜನೇಯ ಸ್ವಾಮಿದು. ಅಂದಿವೆ ರೋಡ್ನ್ಯಾಗ ಹೋಗಿದ್ದಿಲ್ಲ, ನೋಡ್ಕೊಂಡು ಹೋಗೋಣ ಅಂತೇಳಿ ನಾನು ಅಂಕಲ್ ಅಂತ ಹಂಗ ಬಳಸಿ ನೋಡಿಲ್ಲೇ. ದೊಡ್ಡದೈತೆ ಮರೆ ಆಂಜನೇಯ ಸ್ಟ್ಯಾಚು, 100 ಚಿಲ್ಲರೆ.
161, 68.
160 ಎಷ್ಟು ಅಡಿ ಐತೆ ಮರೆ.
ಓ, ಅಷ್ಟಡಿನಾ?
ಹಾ, ಅಷ್ಟಡಿ ಐದು ಪಂಚಮುಖಿ ಐತಲ್ಲಿ.
ಹಾ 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 ಹಾ.
ದೊಡ್ಡದೈತಿ ಆಂಜನೇಯ ಸ್ಟ್ಯಾಚು. ಇಲ್ಲೇ ಹೋಗ್ತಿದ್ವಿ, ಒಂದ್ಸತಿನೂ ಬಂದಿದ್ದಿಲ್ಲ. ಹಂಗ ಅಂಗಡಿ ಇತ್ತಲ್ಲ ಮರೆ, ನೋಡ್ಕೊಂಡು ಹೋಗೋಣ ಅಂತೇಳಿ.
ನೋಡ್ರಿ ನೋಡ್ರಿ.
ಮತ್ತೆ ಮರ ಇನ್ನೇನು ಸಮಾಚಾರ ಹಂಗಾರ?
ಮತ್ತಿನ್ನೇನು ಇಲ್ಲ ನೋಡ್ರಿ.
ಅಂಗಡಿ ಹಂಗಾರ ಇವತ್ತು ಇಬ್ರು ರಜೆ ಹಾಕ್ಬಿಟ್ರಿ.
ಹಾ.